ಹಾಯ್, ನಮಸ್ಕಾರ ಕರ್ನಾಟಕ. ಇವತ್ತು ನಾವು ನಮ್ಮ ಮನ್ಯಾಗ ಗಣಪತಿ ಕೂಡ್ಸಕತ್ತೀವಿ. ಇವತ್ತಿನ ಡೆಕೋರೇಷನ್ ಮಾಡಕತ್ತೀವಿ ನಮ್ಮ ಗಣಪತಿ ಕೂಡ್ಸಕ. ಡೆಕೋರೇಷನ್ ಮಾಡೋರು ಯಾರಂದ್ರೆ ನಮ್ಮ ಹಳೆ ನಮ್ಮ ಅಕ್ಕನ ಮಗ, ಇವ್ರ ಹೆಸರು. ನಮಸ್ಕಾರ ಕರ್ನಾಟಕ. ಇವತ್ತ ನಾವು ಗಣಪತಿ ಕುಂದ್ರಿಸೀವಿ ನೋಡ್ರಿ. ನಮ್ಮ ಗಣಪತಿ ಪೂಜೆ ಆಗ್ಯದ್ರಿ. ನಿನ್ನೆ ವೀಡಿಯೋ ಮಾಡಬೇಕಂದೀವಿ, ನಿನ್ನೆ ಟೈಮ್ ಸಿಗಲಿಲ್ಲ, ವೀಡಿಯೋ ಮಾಡಲಿಲ್ಲ ರೀ. ನಿನ್ನೆ ಬ್ಯಾ ಹನ್ನೊಂದು ಗಂಟೆ ಸುಮಾರು ಗಣಪ ಕುಂತಿತ್ತು, ಆದರೆ ಈ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡಕತ್ತೀನಿ ರೀ. ನಿನ್ನೆ ಮಳೆ ಬಂದ ಕಾರಣಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ ನೋಡಿರಿ. ಈ ಬ್ಲಾಗು ಇದೇ ಥರ ಕಂಟಿನ್ಯೂ ನೋಡಿರಿ. ನಮ್ಮ ಗಣಪತಿ ನೀರಾಗ ವಿಸರ್ಜನೆ ಆಗತ್ತ ಅನ್ನೋ ವೀಡಿಯೋ ಇರ್ತೈತೆ ಏನ್ರಿ. ತಪ್ಪದೆ ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದ ನೋಡಿರಿ. ನಮ್ಮ ಮನೆಯ ಗಣಪ ನೋಡ್ರಿ. ಈತ ಚಿಕ್ಕ ಗಣಪ, ಈತ ದೊಡ್ಡ ಗಣಪ ನೋಡ್ರಿ. ಚಿತ್ರಾನ್ನ ಊಟ ಮಾಡಕತ್ತನ. ಏನಪ್ಪ ರಾವಲ, ಊಟ ಏನು ಮಾಡಕತ್ತಿ?
ಅಪ್ಪ. ಚಿತ್ರಾನ್ನ.
ಹಾಂ,
ನೋಡಿ ಫ್ರೆಂಡ್ಸ್, ನಮ್ಮ ಗಣಪತಿ ನಮ್ಮ ಗಣಪತಿ ಹೆಸರು ಬಂದ್ಬಿಟ್ಟು ಲಾಲ್ ಬಾಗ್ ರಾಜ.
ಲಾಲ್ ಬಕ್ಕರ್ ರಾಜ. ಯಾವಾಗ ಹೋಯ್ತೀರಪ್ಪ ಗಣಪತಿನ ವಿಸರ್ಜನೆ ಮಾಡಕ?
ನಾಳೆ ಸಾಯಂಕಾಲ.
ನಾಳೆ ಎಷ್ಟು ಗಂಟೆಗೆ ಹೋಯ್ತೀರಪ್ಪ?
ಸುಮಾರು ಒಂದು ಐದು ಗಂಟೆ ಆರು ಗಂಟೆಗೆ ಹೋಗ್ಬೋದು.
ಐದು ಗಂಟೆ ಆರು ಗಂಟೆಗೆ ಹೋಗ್ತೀರಾ?
ಅಂತಾರೆ ಅಂತ.
ಇನ್ನೊಂದು ಹೊಸ ಅಂಗಡಿ ಮಾಡೀವಿ ಫ್ರೆಂಡ್ಸ್. ಇವಾಗ ನಾನು ವೀಡಿಯೋ ಮಾಡ್ತೀನಿ, ಇವತ್ತು ಮಾಡ್ಬೇಕಂತ ಮಾಡೀನಿ. ಹೊಸ ಅಂಗಡಿ ವೀಡಿಯೋ ಮಾಡೀನಿ ರೀ. ಎರಡು ಅಂಗಡಿ ಮಾಡೀನಿ ನಮ್ಮದು. ಇವತ್ತು ಮಾಡ್ತೀನಿ ರೀ, ಅದು ಕೂಡ ಯೂಟ್ಯೂಬ್ನಲ್ಲಿ ಹಾಕ್ತೀನಿ ನೋಡಿರಿ. ಇದು ವೀಡಿಯೋ ಕಂಟಿನ್ಯೂ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬಾರ್ರಿ. ಕಿಸ್ ಸ್ಕಿಪ್ ಮಾಡಿದರೆ ಗೊತ್ತಾಗಂಗಿಲ್ಲ. ನಾಳೆ ವಿಸರ್ಜನೆ ಮಾಡೋವರಿಗೆ ನಮ್ಮ ವೀಡಿಯೋ ಇದೇ ಥರ ಮಾಡಿ ಹಾಕ್ತಿರ್ತೀವಿ. ಹೊಸ ಅಂಗಡಿ ಸ್ಟಾರ್ಟ್ ಮಾಡೀವಿ. ಇದು ಎಲ್ಲಿಯಪ್ಪ ಅಂತಂದರೆ ಜಾಲಹಳ್ಳಿ ರೋಡಿಗೆ ನೋಡ್ರಿ. ಇಲ್ಲಿ ಸರ್ಕಲ್, ಫೋರ್ ಸರ್ಕಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದರೆ ಜಾಲಹಳ್ಳಿ ರಸ್ತೆ ನೋಡ್ರಿ. ಇಲ್ಲಿ ಯಕ್ಕಣಪ್ಪ ಬಿಲ್ಡಿಂಗ್ ಅಪೋಸಿಟ್ ಹೊಸ ಅಂಗಡಿ ಮಾಡೀವಿ ರೀ. ಈಗ ರೀಸೆಂಟ್ ಒಂದು ವಾರ ಆಯ್ತು ರೀ ಅಂಗಡಿ ಸ್ಟಾರ್ಟ್ ಮಾಡಿಗೇಸಿ ನೋಡ್ರಿ. ಫೋರ್ ಸರ್ಕಲ್ಗೆ ಇಳೋದು ಸ್ವಲ್ಪ ಮುಂದೆ ಬಂದರೆ ನಮ್ಮ ಅಂಗಡಿ ರೀ. ಜಾಲಹಳ್ಳಿಗೆ ಹೋಗೋ ರೈಟ್ ಸೈಡಿಗೆ ರೀ. ಜಾಲಹಳ್ಳಿದು ಬರೋ ಕಾಲಕ್ಕೆ ಲೆಫ್ಟ್ ಸೈಡಿಗೆ ಬರುತ್ತೆ ನೋಡ್ರಿ ಅಂಗಡಿ. ಇಲ್ಲಿ ಎದುರುಗಡೆ ನಮ್ಮ ಅಣ್ಣನ ಅಂಗಡಿ ಆದ್ರೆ ನಮ್ಮ ಅಣ್ಣನ ಅಂಗಡಿ ಅಪೋಸಿಟ್ ನಮ್ಮ ಅಂಗಡಿ ನೋಡ್ರಿ.
ನಮ್ಮಲ್ಲಿ ಬಲ್ಲಿಸು, ಬೊಂಬು, ಸಿಮೆಂಟ್ ಕಂಬ, ಟಿನ್ನು, ಬಾಗಿಲಿ, ಮರ, ಪುಟ್ಟಿ ಎಲ್ಲ ಸಿಗ್ತಾವ್ರಿ. ಕೆಬ್ಬಣ ಬಾಗಿಲಿ, ಬಿದಿರಿನ ಬಾಗಿಲು ಎಲ್ಲ ಸಿಗ್ತಾವ್ರಿ. ನೋಡ್ರಿ, ಕೆಬ್ಬಣ ಬಾಗಿಲಿ ಸದ್ಯ ತಂದಿಟ್ಟಿವ್ರಿ. ಇನ್ನು ಬಿದಿರು ಬಾಗಿಲು ಅವೆಲ್ಲ ಇಡ್ಬೇಕ್ರಿ. ಎಲ್ಲ ಬ ಕಂಬ ಗಿಂಬ ತಂದು ಇಡ್ಬೇಕ್ರಿ. ಇನ್ನೂ ಟೈಮ್ ಇಲ್ಲ. ಈಗ ರೀಸೆಂಟ್ ಒಂದು ನಾಲ್ಕೈದು ದಿನ ಆಯ್ತು ಅಂಗಡಿ ಓಪನ್ ಮಾಡಿ. ನೆಕ್ಸ್ಟ್ ಮಾಡ್ತೀವಿ ರೀ, ಎಲ್ಲ ನೋ ಇಡ್ತೀವಿ ರೀ ಮಾಲು. ಎರಡನೇ ದಿನ, ಮೂರನೇ ದಿನ ಪೂಜೆ ನೋಡ್ರಿ. ಇವತ್ತು ಗಣಪತಿ ವಿಸರ್ಜನೆ ಆಗ್ತಾನ. ಪೂಜೆ ಇಷ್ಟೊತ್ತಿಗೆ ಆಯ್ತು ನೋಡ್ರಿ ನಮ್ಮ ಮನ್ಯಾಗ. ಸೂರಜ್
ಇಲ್ಲಿ ಇಲ್ಲಿ ಅಲ್ಲಿ ಇದಕ್ಕೆ ಹತ್ತದ ಬ್ಲೌಸಿಗೆ.
ನೋಡ್ರಿ, ಗಣಪತಿ ಪೂಜೆ ನಡ್ದದ, ಕಡುಬುನಿ ಪೂಜೆ. ಅಣ್ಣ ಬರ್ರಿ, ಪೂಜೆಗೆ ಬರ್ರಿ. ಸೂರಜ್ ಪೂಜೆ ಪೂಜೆ ಬಾ, ಜೈ ಜಿ ಪೂಜೆ.
ಹಿಡ್ಕಳ ಸಾಕು, ಬೆಳಗ್ ಹತ್ತವು. ಸ್ವಲ್ಪ ಮುಂದಕ್ಕೆ.
ಮಂಗಳಾರತಿ ಬೆಳಗಕತ್ತಾರ ನೋಡ್ರಿ ಗಣಪತಿ.
ಸೂರಿ, ಸೂರಿ,
ಈ ಕಡೆದ
ನೀವು ತಗೋರಿ ಫ್ರೆಂಡ್ಸ್.
ತಡಿ, ನಾನು ಅಮ್ಮ ಬರ್ತಾಳೆ. ಇದು ಇಲ್ಲಿ ಕೊಡು ನಮ್ಮ ಸೂರಿ ಸ್ವಲ್ಪ.
ತಗೊಂಡಿವಿ.
ಅವ್ನು ತಗೊಳ್ಳಿ ಬಿಡು.
ಸಾಯಂಕಾಲ ಆರು ಗಂಟೆಗೆ ವಿಸರ್ಜನೆ ಟೈಮ್ ಇದೆ. ಆರು ಗಂಟೆಗೆ ಹೂವಿನ ಅಡಿಗೆ ಕೃಷ್ಣಾ ನದಿಯಲ್ಲಿ ವಿಸರ್ಜನೆ ಮಾಡ್ತೀವಿ. ಶುಕ್ರವಾರ ಇಂದು ಆರು ಗಂಟೆಗೆ ಸಾಯಂಕಾಲ.
ಇಂತ ಕೈ ಹಾಕಿ ಹೇಳತ್ನಿ. ಆ ದೇವ್ರಿಗೆ ಇತ್ತ ನೋಡದ ಕೈ ಚಾಚಿ ಹಾಕಂತ ಹಾಕ.
ನೋಡ್ರಿ ಫ್ರೆಂಡ್ಸ್, ನಾವು ಗಣಪತಿ ಒಯ್ಯಕತ್ತೀವಿ ವಿಸರ್ಜನೆ ಮಾಡಕ. ಈಗ ಒಯ್ಯ ಟೈಮ್ ಆಗ್ಯದ. ಈಗ ನಮ್ಮ ಉಸ್ಮಾನ್ ಸಾಬ್ನ ಆಟೋ ಬರಕತ್ತದ ರೀ. ಹಾಂ, ನಮ್ಮ ಉಸ್ಮಾನ್ ಸಾಬ್ನ ಆಟೋ ಬಂತು ನೋಡ್ರಿ. ನೋಡ್ರಿ ನಮ್ಮ ಫ್ರೆಂಡ್ ಉಸ್ಮಾನ್ ಸಾಬು. ಹುಸೇನ್ ಸಾಬ್ ನಮಸ್ಕಾರ. ವಿಸರ್ಜನೆ ಮಾಡಕ್ ಒಯ್ಯಕತ್ತೀವ್ರಿ ಗಣಪನ. ಓರಿಯಾ.
ಗಾನ ಚತುರಾಯ ಗಾನ ಪಡೆಯಾನ ಗಾನ ಸ್ಮರಿಣಿ ಗಾನೋ ಸುಖಮಾಯ ಗಾನ ಸ್ಮದ್ದಾಯ ಗಾನೋ ಸುಖ ಮನಸೇ. ಹುಸೈನ್ ಸಾಬ್ ನಮಸ್ಕಾರ, ಹಾಯ್ ಹಲೋ ನಮಸ್ಕಾರ. ಆಯ್ತು ಹುಸೈನ್ ಸಾಬ್ ಮಗ ನೋಡ್ರಿ, ಚಿಕ್ಕ ಮಗ ನೋಡಿ ಫ್ರೆಂಡ್ಸ್. ಈಗ ಗಣಪತಿನ ಒಯ್ತೀವಿ,
ಹುಡುಗರು ಇದು ಕೊಡಮಿ.
ಮಂಗಳಾರತಿ ಮಾಡ್ತಾರೆ ನೋಡ್ರಿ ಗಣಪತಿನ.
ಒಂದ್ ಫೋಟೋ ತೆಗಿಯೋದಿಲ್ಲ ನೋಡು.
ಈಗ ವಿಡಿಯೋನೇ ಮಾಡಕ್
ಬರ್ರಿ ಬರ್ರಿ.
ಡಿಜೆ ಹಚ್ಚ್ರಿ ಡಿಜೆ.
ಅಮ್ಮ ಬಾ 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 ಸೂರಿ.
ರಾಜ ಬಂದ ಬಾ. ಏ ಒಟ್ಟು ರಾಜ ಒಟ್ಟು ಇವತ್ತು ಕಾಣಕದ.
ಓ ಸರ್,
ರಾಜ ಇವತ್ತು ಇವತ್ತು ಕಾಣಕದ ರಾಜ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮೋರ್ಯ ಮೋರ್ಯ ಮೋರ್ಯ.
ರಾಜ
ಗಾಡಿ ಅಡ್ಡ ಅದಪ್ಪ.
ರಾಜ ಗಾಡಿ ಬಾ.
ಬಸ್ ಬಸ್ ಕುಂದ್ರ ಸರ್, ಕುಂತು ಬಿಡ್ರಿ, ಆ ಕಡೆ ಕಡೆ
ದೋಸ್ತ ಇದರ
ನಾನಂತೂ ಗಾಡಿ ಮ್ಯಾಗ ಬರ್ತೀನಿ.
ಅವಾಗ ನೀರು
ನಾ ಬ್ಯಾರೆ ಶರ್ಟ್ ಹಾಕಿಲ್ಲ.
ಇದೇ ಚಲೋ ಅದ್ ಬಿಡು.
ಒಯ್ಯಕತ್ತೀವಿ ನೋಡ್ರಿ. ಹೂವಿನ ಅಡಿಗೆ ನೋಡ್ರಿ, ಹೂವಿನ ಅಡಿಗೆ ಒಳಿ ಬಂದಿ ನೋಡ್ರಿ. ಈಗ ನಮ್ಮ ಗಣಪ ಬರಕತ್ತದ್ರಿ ಅಲ್ಲಿ ನೋಡ್ರಿ. ನಮ್ಮ ಅಣ್ಣನ ಮಗ ನಮ್ಮ ಮಿಸ್ಸಸ್ ಬಂದರು ಗಾಡಿ ಮೇಲೆ, ಆಟೋದಾಗ ಬರಕತ್ತದ ನಮ್ಮ ಗಣಪ. ಈಗ ನೋಡ್ರಿ ಗಣಪತಿ ನೀರಾಗ ಹಾಕ್ತಾರ
ನಮ್ ದೋಸ್ತಾನ ತಗೋ.
ನೋಡ್ರಿ, ಗಣಪ ನೀರಾಗ ಹಾಕ್ತಾರ. ಸ್ವಲ್ಪ ಸೈಡ್ ಸರ್, ನಮ್ಮ ಸೈಡ್ ಸರ್ ಸರಿ ನೋಡ್ರಿ ಹೂವಿನ ಅಡಿಗೆ. ಹಾ ರಾಜ ಬುಡ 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 ರಾಜ.
ಹೇಳಮ್ಮ.
ಶ್ರೀ ಗಜಾನನ ಮಹಾರಾಜ್ ಕೋ ಜೈ
ಬೋಲೋ ಶ್ರೀ ಗಣಪತಿ ಮಹಾರಾಜ್. ಚಾಲು.
ಜೈ. ನೋಡ್ರಿ ಹೂವಿನ ಅಡಿಗೆ ಗ್ರಾಮ ಗಣಪತಿ ವಿಸರ್ಜನೆ ಆಗಿದೆ ನೋಡಿ.
ಹೋಗೋದು ಕಾಣಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬರ್ ಮಾಡ್ರಿ. ಮುಂದ ಒಂದು ಸಾಂಗ್ ಇರ್ತದ್ರಿ, ಸಾಂಗ್ ಆಡಿದ ಮ್ಯಾಗ ಎಂಡ್ ಮಾಡಿ.
ನೋಡ್ರಿ, ಹೊಳಿ ತುಂಬ್ಯದ. ಶ್ರೀ ಗಡ್ಡೆಗೂಳಿ ಬಸವೇಶ್ವರ ದೇವದುರ್ಗದಿಂದ ಜಸ್ಟ್ ಆರು ಕಿಲೋಮೀಟರ್ ನೋಡ್ರಿ. ಇಲ್ಲಿ ನೋಡ್ರಿ, ಈತ ಹೂನಡಿಗಿ ಬ್ರಿಡ್ಜ್ ನಲ್ಲಿ ಇರ್ತಾನ್ರಿ. ಗಣಪತಿ ವಿಸರ್ಜನೆ ಮಾಡೋರಿಗೆ ಹೆಲ್ಪ್ ಮಾಡ್ತಾರ ಅವರು. ಹೆಸರೇನ್ರಿ ಸರ್?
ಚಂದ್ರ ಮುನ್ಸಿಪಾಲ್ಟಿ.
ಚಂದ್ರ ಮುನ್ಸಿಪಾಲ್ಟಿ ಸರ್ ಅವರು ಹೆಲ್ಪ್ ಮಾಡ್ತಾರ್ರಿ ಗಣಪತಿ ಹಾಕೋರಿಗೆ. ಯಾರು ಗಲಾಟೆ ಮಾಡಬಾರ್ರಿ, ಒಳ್ಳೆ ರೀತಿಲಿದ್ದ ಗಣಪತಿ ವಿಸರ್ಜನೆ ಮಾಡ್ರಿ. ಯಾಕಂತ ಕೇಳಿ ಹೊಳಿ ಬಂದಿದೆ.
ಹುಸೇನ್ ಸಾಬ್ ತಮ್ಮ.
Thank you, ನಮಸ್ತೆ.
ಅಲ್ಲ, ಹುಸೇನ್ ಸಾಬ್.
ನೋಡ್ರಿ, ಹುಡುಗರು ಎಲ್ಲಾರು ಆಟದಾಗ ಅಲ್ಲಿ ಬಜ್ಜಿ ಖಾರ ಮಾಡ ತಿನ್ನಕ್ ಹೋಗ್ಯಾರ್ರಿ. ನಾವು ನಮ್ಮ ಮಿಸ್ಸಸ್ ನಡ್ಕಂತ ಹೊಂಟೀವಿ ನೋಡ್ರಿ. ಗಣಪತಿ ವಿಸರ್ಜನೆ ಮಾಡೀವಿ. ಯಾರೇ ಬರಲಿ, ಹೂವಿನ ಅಡಿಗೆಯಲ್ಲಿ ಗಣಪತಿ ವಿಸರ್ಜನೆ ಮಾಡಕ್ಕಲ್ಕ ಶಾಂತ ರೀತಿಲಿದ್ದ ಮಾಡ್ರಿ. ಯಾಕಂತ ಕೇಳಿ ಹೊಳಿ ಬಂದಿದೆ. ಗಣಪತಿ ವಿಸರ್ಜನೆ ಆಯ್ತು, ಗಣಪತಿ ನೀರಿಗೆ ಹಾಕಿದೀವಿ. ಈಗ ಖಾರ ಮಂಡಳ ತಿನ್ನಕತ್ತೀವಿ ನೋಡ್ರಿ. ಬಿಸಿ ಬಜ್ಜಿ ಖಾರ ಮಂಡಳು. ಏನು ನಮ್ಮ ಉಸ್ಮಾನ್ ಅಂಕಲ್, ಏನ್ ತಿನ್ನಕತ್ತೀರಿ?
ಖಾರ ಮಂಡು.
ಏನ್ ತಿನ್ನಕತ್ತೀರಪ್ಪ ಹುಡುಗ್ರ? All the best. ನೋಡ್ರಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಸಾಂಗ್ ಆಡ್ತ ನೋಡ್ರಿ, ಸಾಂಗಿನ ಮೂಲಕ ಎಂಡ್ ಮಾಡ್ತೀನಿ ನೋಡ್ರಿ. ದಾ
ಮಾಮ ಏನಂದ?
ಹಾಯ್, ಹಲೋ, ನಮಸ್ಕಾರ. ನೋಡ್ರಿ, ಖಾರ ಮಂಡಳ ತಿನ್ನಕತ್ರಿ? ಹಾ, ಇವತ್ತು ಸಾಂಗ್ ಆಡಿ ಎಂಡ್ ಮಾಡ್ತೀನಿ ನೋಡ್ರಿ.
ಬಜ್ಜಿ ತಿನ್ನಕತ್ತೀವಿ, ಮಿರ್ಚಿ ಬಜ್ಜಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ನೀ ಏಳು ಲೋಕದ ಹನು ಅನುದಿನ, ಇದ ತರದ ಸಾಧನಕ್ಕೆ ನೀ ಕಾರಣ, ನಿನ್ನೊಲುಮೆಗಾಗಿ ನೀ ಒಂದು ಒಂದು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ನಮಸ್ಕಾರ. ಈ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ನಮ್ಮ ನಿಧಿಯ ಥರ ಬೆಳೆಸ್ರಿ. ಏನಪ್ಪ, ಎಂಡ್ ಮಾಡಮ್ರಿ? Okay, all the best. ನಮಗ ನಿಮಗ ಎಲ್ಲರಿಗೆ ಆ ಗಣಪತಿ ಒಳ್ಳೇದು ಮಾಡ್ಲಿ ಅಂತೇಳಿ ಈ ವಿಡಿಯೋ ನಾವು ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.